Welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಿದ್ದೀನಿ. ಬೆಳಗಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆ ಮನಿ ಪ್ಲಾಂಟ್ ಇಲ್ಲಿ ಹಾಕಿದ್ದೆ ಅಲ್ವಾ, ಖಾಲಿ ಆಗ್ಬಿಟ್ಟಿದೆ, ಎಲ್ಲ ಒಣಗೋಗ್ಬಿಟ್ಟು ತೆಗ್ದಿದ್ದೀನಿ. ಅದಕ್ಕೆಲ್ಲ ಬುಡ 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 ಅಂತ ಅನಿಸ್ತಾ ಇದೆ. ನನ್ನ ಜೊತೆಗೆ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಉಪ್ಪಿಟ್ಟು ಮಾಡ್ಬಿಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ಪಟ ಪಟ ಅಂತ ಒಂದು ಹೆಲ್ದಿ ಡ್ರಿಂಕ್ ಮಾಡಿಬಿಟ್ಟು ಮತ್ತೆ ಒಂಚೂರು ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಬೇಗ ಪಟಪಟ ಅಂತ ಟೈಮ್ ಆಗ್ಬಿಡುತ್ತೆ, ಬೇಗ ಪಟಪಟ ಅಂತ ತಿಂಡಿ ಮಾಡಿಬಿಡ್ತೀನಿ. ಉಪ್ಪಿಟ್ಟು ಅಂದರೆ ಸಾಮಾನ್ಯ ಸುಮಾರು ಜನಕ್ಕೆ ಇಷ್ಟನೇ ಆಗೋದಿಲ್ಲ. ನಮ್ಮ ರಕ್ಷಿತ್ ಮೊದಲೆಲ್ಲ ಉಪ್ಪಿಟ್ಟು ತಿಂತಾ ಇದ್ದ, ಇವಾಗ ತಿನ್ನೋದೇ ಇಲ್ಲ. ಅಮ್ಮ ಕೇಸರಿ ಬಾತ್ ಇದ್ದರೆ ಹೇಳಿ, ಬೇಕಿದ್ರೆ ಕೇಸರಿ ಬಾತ್ ತಿನ್ಕೊಂಡು ಹೋಗ್ತೀನಿ, ಉಪ್ಪಿಟ್ಟು ಅಂತೂ ನನಗೆ ಬೇಡವೇ ಬೇಡ ಅಂತ ಅಂತಾನೆ. ಇನ್ನು ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅನ್ನೋದು ಅನ್ಕೊತಾ ಇದ್ದೆ. ಏನು ತರಕಾರಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದರೆ ನಾನು ಸೋಮಾದರೂ ಅಟ್ಲೀಸ್ಟ್ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀನಿ. ಸೋಮ್ಗೆ ಇಷ್ಟಪ್ಪ, ವಾರದಲ್ಲಿ ಒಂದಿನ ಎರಡು ದಿನ ಮಾಡ್ಕೊಂಡು ತಿಂದರೆ, ಮಾಡ್ಕೊಡ್ತಾ ಇದ್ದರೆ ತಿಂತಾ ಇರ್ತಾರೆ. ಅದರಲ್ಲಿ ಬನ್ಸಿ ರವೆನಲ್ಲಿ ಏನಾದ್ರು ಮಾಡಿಕೊಟ್ರೆ ಉಪ್ಪಿಟ್ಟು ಇನ್ನೂ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಆದ್ದರಿಂದ ಸರಿ ಅಂತ ಇವಾಗ ಒಂದು ಕಡೆ ಕುಕ್ಕರಲ್ಲಿ ತರಕಾರಿನೂ ಕೂಡ ಬೇಯಿಸಾಕಿದ್ದೆ. ಇನ್ನು ಅದೇ ಹೇಳ್ದಂಗೆ ಅವರೆಕಾಳು ಉಪ್ಪಿಟ್ಟಂದರೆ ನಮ್ಗೆ ತುಂಬ ಇಷ್ಟ ಆಗುತ್ತೆ, ಆದ್ದರಿಂದ ಮಾಡ್ತಾಯಿದ್ದೀನಿ. ಸೊ ಆಲ್ ಟೈಮ್ ಫೇವ್ರೇಟ್ ಅವರೆಕಾಳು. ಅಂದರೆ ಏನು ಗೊತ್ತಾ, ಇಲ್ಲಿ ನನಗೆ ಅವರೆಕಾಳು ಸಿಗಲ್ಲ ಜಾಸ್ತಿ. ನಾನು ಏನಾದ್ರು ಯಶವಂತಪುರ ಮತ್ತಿಕೆರೆ ಹತ್ರ ಹೋದರೆ ಮಾತ್ರ ಅವರೆಕಾಯಿ ತರೋಕ್ಕಾಗುತ್ತೆ. ನಮ್ಮ ಮನೇಲಂತೂ ಇನ್ಯಾರು ತರೋದೇ ಇಲ್ಲ ಅವರೆಕಾಯಿನ. ಇವಾಗ ಸೀಸನ್ ಇದೆ ಲೆಕ್ಕ ನೋಡಿದ್ರೆ ಏನಂದರೆ ಅವರೆಕಾಳು ಸೀಸನ್ನಲ್ಲಿ ಬೇಳೆ ಸಾಂಬಾರು ಟೇಸ್ಟ್ ಬರಲ್ವಂತೆ, ಹಂಗೆ ಹೇಳೋರು ನಮ್ಮಮ್ಮ ಯಾವಾಗ್ಲೂ. ಸೊ ಹೌದು, ಯಾಕೆಂತಂದರೆ ಇದಕ್ಕೆ ತುಂಬ ಅಡಿಕ್ಟ್ ಆಗಿಬಿಟ್ಟಿರ್ತೀವಲ್ಲ, ಅವರೆಕಾಳು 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 ಅಂತ ಹೇಳ್ಬಿಟ್ಟು ಬೇಳೆ ಸಾರು ಬರೀ ತಿನ್ನೋಕೆ ಹೋದರೆ ಟೇಸ್ಟ್ ಅಂತ ಅನ್ಸೋದಿಲ್ಲ. ಸೊ ಇನ್ನು ಅದು ಬಿಟ್ಟರೆ ಇವಾಗ ಅವರೆಕಾಳು ಬೀನ್ಸ್ ಕ್ಯಾರೆಟ್ನ ಬೇಯಲಿಕ್ಕೆ ಹಾಕಿದೆ ಸಪ್ರೇಟಲ್ಲಲ್ವ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ತುಪ್ಪ ಹಾಕಿರಲಿಲ್ಲ, ಮರ್ತ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಹಾಕಿ ಅದನ್ನು ಕುದ್ಮೇಲೆ ರವೆ ಹಾಕಿದ್ರೆ ಉಪ್ಪಿಟ್ಟು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಈ ಕಡೆ ಒಂದು ಸ್ವಲ್ಪ ಸ್ಮೂತಿ ಥರ ಮಾಡೋಣ ಅಂತ ಬಾಳೆಹಣ್ಣು, ಆ್ಯಪಲ್ ಎಲ್ಲ ಇತ್ತು. ಮತ್ತು ಸ್ವೀಟ್ ಏನೂ ಹಾಕಿಲ್ಲ, ಅಂದರೆ ಬೆಲ್ಲ ಶುಗರ್ ಏನೂ ಹಾಕಲಿಲ್ಲ. ಜಸ್ಟ್ ಖರ್ಜೂರ ಇತ್ತು, ಖರ್ಜೂರನ ಹಾಕಿ ಫುಲ್ಲು ದಾಳಿಂಬೆ, ಬಾಳೆಹಣ್ಣು, ಆ್ಯಪಲ್ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕ್ಬಿಟ್ಟು ಇವಾಗ ಸ್ಮೂತಿ ಮಾಡ್ತಾಯಿದ್ದೀನಿ. ಇದನ್ನು ಖುಷಿ ಮಗು ನಾನು ಕುಡಿಲಿಕ್ಕೆ ಕೊಡ್ತೀನಿ. ಅಂದರೆ ಒಂದು ಸ್ಪೂನಲ್ಲಿ ನಾರ್ಮಲ್ ಇವಾಗ ಈ ಸೆರೆಲ್ಯಾಕ್ ಹೆಂಗೆ ತಿನ್ನಿಸ್ತೀವಿ ಅದೇ ಥರನೇ ಸ್ವಲ್ಪ ಗಟ್ಟಿಗೆ ಮಾಡಿರ್ತೀನಿ ಇದ್ರ ಸ್ಮೂತಿ. ಆದ್ದರಿಂದ ಅವಳು ಆರಾಮಾಗಿ ಕುಡ್ಕೊತಾಳೆ, ಒಂದು ಸ್ವಲ್ಪ ಕುಡ್ಕೊತಾಳೆ. ಏನು ಕುಡಿಯ ಅಂದರೆ ಫುಲ್ ಕುಡಿತಾಳೆ ಅಂತಲೂ ಇಲ್ಲ, ಒಂದು ಸ್ವಲ್ಪ ಎಷ್ಟು ಕುಡಿತಾಳೆ ಅಷ್ಟು ಕುಡೀಲಿ ಬಿಡು ಸಾಕು ಅನ್ನೋ ಥರ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಇದೊಂದು ಸ್ಮೂತಿ, ಕೇಸರಿ ಬಾತ್ ಮಾಡೋ ಬದಲು ಇದೊಂದು ಡ್ರೈ ಫ್ರೂಟ್ಸ್ ಸ್ಮೂತಿ ಜೊತೆಗೆ ಉಪ್ಪಿಟ್ಟನ್ನ ರೆಡಿ ಮಾಡಿದೆ. ಸೊ ಪಟಾಪಟ ಅಂತ ಎಲ್ಲ ಮುಗಿಸ್ಬಿಟ್ಟೆ ಇವತ್ತು, ಯಾಕೆಂದರೆ ಟೈಮ್ ಆಗಿಬಿಟ್ಟಿತ್ತು ಸೋಮ್ಗೂ ಆಫೀಸಿಗೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇವಾಗ ತಿಂಡಿ ಮಾಡಿದ್ದಾಯಿತು, ತಿಂಡಿ ತಿಂದಿದ್ದು ಆಯಿತು. ಇವಾಗ ನೆಕ್ಸ್ಟು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಬೇಕು. ಸೊ ಹೇಗೆ ರೆಡಿ ಆಗೋದು ಏನು ಎತ್ತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಮೇಲೆ ತೋರಿಸ್ತೀನಿ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ದಿನ ಆದಮೇಲೆ ಒಂದು ಟ್ರೆಡಿಷ್ನಲ್ ಇವಾಗ ಒಂದು ಗೆಸ್ಟ್ ಆಗಿ ಒಂದು ಮದುವೆಗೆ ಹೋಗ್ತೀವಿ ಅಲ್ವಾ, ಸೊ ಆ ಥರ ಒಂದು ಮೇಕಪ್ನ ಕ್ರಿಯೇಟ್ ಮಾಡಿ ನಿಮ್ಗೆಲ್ರಿಗೂ ತೋರಿಸೋಣ ಅಂತ ಅಂದ್ಕೊಂಡು. ಸುಮಾರು ಜನ ಕೇಳ್ತಾರೆ, ನಿಖಿತಾ ಹೇಗೆ ಮೇಕಪ್ ಮಾಡ್ಕೊತೀರಾ ನೀವು ಈ ಮದುವೆ ಫಂಕ್ಷನ್ಗಳು, ಯಾವ ಥರ ಫಂಕ್ಷನ್ಗಳು ಹೋಗ್ಬೇಕಾರೆ ಅಂತ. ಆದ್ದರಿಂದ ಇವಾಗ ಅದನ್ನು ತೋರಿಸೋಣ ಅಂತ ಇವಾಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ರೆಡಿಯಾಗಿ ಬಂದಿದ್ದಾಯಿತು, ಸೀರೆನೂ ವೇರ್ ಮಾಡಿದ್ದೀನಿ ಫುಲ್ ಡೀಟೇಲ್ ಆಗಿ, ಆಮೇಲೆ ಮೇಕಪ್ ಮಾಡಿಕೊಂಡು ತೋರಿಸ್ತೀನಿ. ಸೊ ಇವತ್ತು ನಾನು ಮ್ಯಾರೇಜ್ಗೆ ಹೋಗುವಾಗ ಒಂದು ಗೆಸ್ಟ್ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಪಟ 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 ಅಂತ ಹೇಗೆ ನಾನು ಮೇಕಪ್ ಮಾಡ್ಕೋತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ, ಓಕೆನಾ? ತಡ ಮಾಡೋದು ಬೇಡ, ಬೇಗ ಇವಾಗ ಮೇಕಪ್ ಶುರು ಮಾಡಿಬಿಡ್ತೀನಿ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಂಗೆ ಇವತ್ತು ವೆಡ್ಡಿಂಗ್ ಟ್ರೆಡಿಷ್ನಲ್ ಗೆಸ್ಟ್ ಮೇಕಪ್ ಲುಕ್ನ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಸ್ವಲ್ಪ ಫೌಂಡೇಶನ್ ಮತ್ತು ಒಂದು ಸ್ವಲ್ಪ ಸ್ಟ್ರೋಬ್ ಕ್ರೀಮ್ನ ಮಿಕ್ಸ್ ಮಾಡಿಬಿಟ್ಟು ಬ್ಲೆಂಡ್ ಮಾಡಿ, ನಾನು ಬ್ರಷಲ್ಲೇನು ಅಪ್ಲೈ ಮಾಡ್ತಾಯಿಲ್ಲ, ಕೈನಲ್ಲೇ ಹಾಗೆ ಬ್ಲೆಂಡ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನು ಇವಾಗ NY ಬೈಯವರ ಕಾಜಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಫಂಕ್ಷನ್ಸ್ಗಳಿಗೆ ಕಾಜಲ್ ಅಪ್ಲೈ ಮಾಡಲಿಲ್ಲ ಅಂತಂದರೆ ಅದು ಮೇಕಪ್ ಹೇಗೆ ಕಂಪ್ಲೀಟ್ ಆಗುತ್ತೆ ಅಲ್ವಾ, ಅದು ಕಂಪ್ಲೀಟ್ ಆಗುತ್ತೆ ಅಂತ ಅನ್ಸೋದೇ ಇಲ್ಲ. ನಾನು ತುಂಬ ಕಾಜಲ್ ಯೂಸ್ ಮಾಡಿದ್ದೀನಿ ಇದುವರೆಗೂ, ಆದರೆ ಇದು ತುಂಬ ಸಾಫ್ಟ್ ಸ್ಮೂತಾಗಿದೆ ಮತ್ತು ಬ್ಲ್ಯಾಕೆಸ್ಟ್ ಕಾಜಲ್ ಅಂತಲೇ ಹೇಳ್ಬೋದು. ಸೊ ಒಂದು ಸ್ವಲ್ಪ ನಾನು ಒಂದು ಕಣ್ಣಿಗೆ ಅಪ್ಲೈ ಮಾಡಿ ಇನ್ನೊಂದು ಕಣ್ಣು ಪ್ಲೇನಾಗಿ ಬಿಟ್ಟು ತೋರಿಸಿ ಯಾವ ರೀತಿ ಕಾಣಿಸುತ್ತೆ. ಕಾಜಲ್ ಅಪ್ಲೈ ಮಾಡಿದ್ಮೇಲೆ ಒಂದು ಲುಕ್ ಕೊಡೋದು ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಒಂದು ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ, ಹಾಗೆಯೇ ಐಬ್ರೋಗೂ ಕೂಡ ಅದನ್ನು ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನು I ಶ್ಯಾಡೋನ ಅಪ್ಲೈ ಮಾಡ್ತಾಯಿದ್ದೀನಿ, ಅದನ್ನು ಸ್ವಲ್ಪ ಐಲೈಟರ್ ಕೂಡ ಅಪ್ಲೈ ಮಾಡಿದೆ. ಇನ್ನು 5 in 1 lipstick, ಒಂದು ಲಿಪ್ಸ್ಟಿಕ್ ಇದ್ರೇ ಇನ್ನೂ ಕಳೆ ಕಾಜಲ್ ಒಂದು ಲಿಪ್ಸ್ಟಿಕ್ ಇದ್ರೇ ಅಲ್ವಾ ಒಂದು ಲುಕ್ ಕಂಪ್ಲೀಟ್ ಆಯಿತು ಅಂತ ಅನ್ಸೋದು. ಇನ್ನು ಒಂದು ಸ್ವೆಟ್ಟಿಂಗ್ ಪ್ರೂಫ್ ಸೆಟ್ಟಿಂಗ್ ಸ್ಪ್ರೇನ ಹಾಕ್ತು ಅಂತಂದರೆ ಫೈನಲಿ ಆಯಿತು ಮೇಕಪ್. ಇನ್ನು ಒಂದು ಬೊಟ್ಟಿಟ್ಟು ಜ್ಯುವೆಲರೀಸ್ನೆಲ್ಲ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಸೂಪರ್. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ಸ್ ಬೇಕು ಅಂತಂದರೆ ಆ ಪ್ರಾಡಕ್ಟ್ಸ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಇದಾಗಿತ್ತು ನನ್ನ ವೆಡ್ಡಿಂಗ್ ಟ್ರೆಡಿಷ್ನಲ್ ಗೆಸ್ಟ್ ಮೇಕಪ್. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ wedding guest makeup look ready ಆಯಿತು. ಸೊ ಕಾಜಲ್ ಕಣ್ಣಿಗೆ ಕಾಜಲ್ ಇಲ್ಲ ಅಂತಂದರೆ ಹೆಂಗಪ್ಪ ಅದು ಕಂಪ್ಲೀಟ್ ಅಂತ ಅನ್ಸುತ್ತೆ ಅಲ್ವಾ. ನನಗೊಂದು ನಾನು ಯಾವಾಗಲೂ ಹೇಳ್ತಾರೆ ರೆಗ್ಯುಲರಾಗಿ, ನನಗೆ ಕಾಜಲ್ ಮೇಯ್ನು ಫ್ರೆಂಡ್ಸ್. ಕಾಜಲ್ ಇದ್ರೇ ನನಗೆ ಕಣ್ಣಿಗೆ, ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಡೋದು ಲಿಪ್ಸ್ಟಿಕ್ಕು ಜೊತೆಗೆ ಕಾಜಲ್ ತುಂಬ ಪ್ರಾಮುಖ್ಯತೆ ಕೊಡ್ತೀನಿ. ಆ್ಯಂಡ್ ಜೊತೆಗೆ ಒಂದು ವಾಚ್ ಆ್ಯಂಡ್ ಜೊತೆಗೆ ಹೇಳಿ ಸಿಂಪಲ್ ಸ್ಯಾರಿ. ತುಂಬ ದಿನದ ಖುಷಿ ಬರ್ತಾ, ಅಲ್ಲ ಸಾರಿ, ಖುಷಿ ಹೊಟ್ಟೆನಲ್ಲಿ ಇರ್ಬೇಕಾದ್ರೆ 3 ತಿಂಗಳು 3.5 ತಿಂಗಳು ಆವಾಗ ಈ ಸ್ಯಾರಿನ ಒಂದು ಫಂಕ್ಷನ್ಗೆ ಅಂತ ವೇರ್ ಮಾಡಿದ್ದೆ. ಅದಾದಮೇಲೆ ಉಟ್ಟಿರಲಿಲ್ಲ. ನನಗೇನು ಗೊತ್ತಾ, ನಾನು ಸೀರೆಗಳು ತೊಗೋತೀನಲ್ಲ, ನನ್ನ ಹತ್ರ ಯಾವ ಸೀರೆಗಳಿದ್ದಾವೆ ಅನ್ನೋದು ನನಗೆ ಗೊತ್ತಿರೋದಿಲ್ಲ. ಎಲ್ಲ ತೊಗೊಂಡು ತೊಗೊಂಡು ತಗೊಳ್ಳೋವಾಗ ಒಂದು ಸರಿ ಹಾಕೊಳ್ಳೋವರೆಗೂ ಅಷ್ಟೇ, ಅದಾದಮೇಲೆ ಮತ್ತೆ ಎಲ್ಲ ಒಂದು ಕಡೆ ಹಾಕ್ಬಿಟ್ಟಿರ್ತೀನಿ. ಆಮೇಲೆ ಇದು ನೋಡಿದಾಗ ಜ್ಞಾಪಕ ಬರುತ್ತೆ. ಆ್ಯಕ್ಚುಲಿ ಇದು ನೋಡಿದಾಗ ನನಗೆ ಅನ್ಸಿದ್ದು ಏನಂತಂದರೆ, ಅಯ್ಯೋ ಆ ಯೆಲ್ಲೋ ಕಲರ್ ಸೀರೆ ಉಟ್ಕೊಳ್ಳೋದಕ್ಕಿಂತ ಶಿಲ್ಪನ ಮದುವೆಗೆ ಈ ಸೀರೆನೂ ಉಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅನ್ನೋ ಥರ ಇವಾಗ ಅನಿಸ್ತಾ ಇದೆ. ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನೆರಿಗೆ ಎಷ್ಟೊಂದು ಬರುತ್ತೆ ಗೊತ್ತಾ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನನಗಂತೂ ಇಲ್ಲಿ ಇಷ್ಟು ದಪ್ಪ ಕೂತಿದೆ ಹಿಂಗೆ. ಇದಿಲ್ಲಿ ಎಷ್ಟು ಗೊತ್ತಾ, ಒಂದು ಮಿನಿಮಮ್ ಒಂದು 8. ಯಾಕಂದರೆ ದಪ್ಪ ಇರೋರಿಗೆ ಸಾಮಾನ್ಯವಾಗಿ ನೆರಿಗೆ ಜಾಸ್ತಿ ಸೀರೆನಲ್ಲಿ ಕೂರಲ್ಲ, ಆದರೆ ಇದಂತೂ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಎಷ್ಟು ನಾನು ಸಿಂಪಲಾಗಿ ಉಟ್ಟಿದ್ದೀನಿ. ಈ ಥರ ಸೀರೆಗಳೆಲ್ಲ ನಾನು ವೇರ್ ಮಾಡಿಬಿಡ್ತೀನಿ ಆರಾಮಾಗಿ, ಆಯಿತಾ? ಆದರೆ ಈ ರೇಷ್ಮೆ ಸೀರೆ, ಸಿಲ್ಕ್ ಸ್ಯಾರೀಸ್ ಎಲ್ಲ ಒಂದ್ ಸ್ವಲ್ಪ ಕಷ್ಟ. ಅಂದರೆ ಈ ಒಂದೆಳೆ ಅಲ್ವಾ, ಹೆಂಗೋ ಉಟ್ಕೊಂಡು ಬಿಡ್ಬೋದು. ಸೊ ಹೀಗೆ ನನ್ನ ಮೇಕಪ್ ಔಟ್ಲುಕ್ ಈ ರೀತಿ ಇದೆ. ಚೆನ್ನಾಗಿ ಕಾಣಿಸ್ತಿದ್ದೀನಾ? ಈ ಬ್ಲೌಸ್ ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ನಲ್ಲ, ಅದು ಇದು ಲೈನ್ ಥರ ಕೂತ್ಬಿಟ್ಟಿದೆ. ಸೊ ಇದು ಪ್ಲೈನಾಗಿ ಹೊಲಿಸಿದ್ದೆ ಬ್ಲೌಸು. ಸೊ ಹೀಗಿದೆ. ಆ್ಯಂಡ್ ಜ್ಯುವೆಲರಿ ಅಷ್ಟೇ. ಸೊ ಸಿಂಪಲಾಗಿ ಈ ಥರ. ಅಂದರೆ ಕೆಲವೊಬ್ಬರು, ನಾನು ಮಾಂಗಲ್ಯ ಸರ ಇಲ್ದಲೆ ಇದೆಲ್ಲ ಹಾಕೊಳ್ಳಲ್ಲ. ಜಸ್ಟ್ ಇವಾಗ ಒಂದು ಏನು ಮೇಕಪ್ ಲುಕ್ ತೋರಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನ ಸರನ ಹಾಕ್ಕೊಂಡೆ ಅಷ್ಟೇನೆ. ನಾನು ಯಾವಾಗಲೂ ಶಾರ್ಟ್ ಚೈನ್ ಹಾಕೊಳ್ಳೋದು, ಮಾಂಗಲ್ಯ ಚೈನ್ ಏನು ಹಾಕೊಳ್ಳೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ಜೊತೆಗೆ ಇವಾಗ ಅಂದ್ಕೊಂಡಿದ್ದೀನಿ, ನೀವು ಎಲ್ಲರೂ ಹೇಳ್ತಾ ಇದ್ದೀರಾ ನಿಖಿತಾ ಮಾಂಗಲ್ಯ ಚೈನ್ದು ಹವಳ ಏನಿದೆ ತೆಗಿಸ್ಬಿಡಿ, ಕರಿಮಣಿ ಹಾಕ್ಸಿ ಅಂತ. ನಾನು ಆ್ಯಕ್ಚುಲಿ ಏನು ಗೊತ್ತಾ, ಸ್ಟಾರ್ಟಿಂಗ್ ಹೋಗಿದ್ದೆ ಕರಿಮಣಿ ಹಾಕ್ಸೋಕ್ಕೆ ಅಂತ. ಅವ್ರ ಶಾಪ್ ಓನರ್ ಏನು ಹೇಳಿದ್ರು, ಮೇಡಮ್ ಹವಳ ಹಾಕಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಹವಳ. ಯಾಕೆಂದರೆ ನನ್ನ ಹೆಸರಿಗೆ ನಂದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ನನಗೆ ಬಂದು ಇದು ಬರುತ್ತೆ ಅಂತ ಹೇಳಿದ್ರು. ಏನು ಎಂತಪ್ಪ, ಹವಳ ಬರೋದು ನನಗೆ, ಆಯಿತಾ, ಹವಳ ಹಾಕೊಬೇಕು, ಅದಕ್ಕೆ ಇದನ್ನ ಸರನೇ ಹಾಕೊಂಬಿಡಿ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಕೊಟ್ಟೆ. ಅದು ಸುಮ್ಮನೆ ಎಷ್ಟು ಗೊತ್ತಾ, 3.5-4 ಗ್ರಾಮ್ ನಾನು ಮತ್ತೆ ಎಕ್ಸ್ಟ್ರಾ ಹಾಕಿದ್ದು ಅದಕ್ಕೆ. ಅದಕ್ಕೆ ಅವ್ರಿಗೆ ಮೊನ್ನೆ ಹೇಳ್ಬಿಟ್ಟು ಬಂದಿದ್ದೀನಿ, ನೋಡೋಣ ಎಲ್ಲರೂ ಈ ಥರ ಹೇಳ್ತಾರೆ, ಮಗಳ ಥರ ಕಾಣಿಸುತ್ತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನನಗೆ ಕರಿಮಣಿ ಇವತ್ತೆ ನಮ್ಮಮ್ಮನ ಹತ್ರ ಇದೆ ಆ ಥರ ಕರಿಮಣಿ, ಮಧ್ಯ ಚಿನ್ನದ ಮಣಿ ಮತ್ತು ಕರಿಮಣಿ ಆ ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡ್ಬೇಕು, ಕೊಡಬೇಕು. ಅವ್ರು ಬೇಗ ತಂದ್ಕೊಡಿ, ಇವಾಗ ಯಾವುದು ಮದುವೆ ಸೀಸನ್ ಇಲ್ವಲ್ಲ, ಅದರಿಂದ ಬೇಗ ಮಾಡ್ಕೊಡ್ತೀವಿ ಅಂತಂದ್ರು. ನನಗೆ ಹೋಗೋಕ್ಕೆ ಆ ಕಡೆ ಟೈಮ್ ಸಿಗ್ತಾ ಇಲ್ಲ, ನೋಡಬೇಕು, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಜೊತೆಗೆ ವಾಚ್ ಆಗಿರ್ಬೋದು, ಇದೆಲ್ಲ ಆಗಿರ್ಬೋದು, ಸೊ ಚೆನ್ನಾಗಿದೆ. ಇದರದ್ದೆಲ್ಲ ಸುಮಾರು ಜನ ಲಿಂಕ್ ಹೇಳ್ತಾ ಇದ್ರಿ, ಅದೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಇದ್ರದ್ದು ಲಿಂಕ್ ಎಲ್ಲ ಕೊಡ್ತೀನಿ. ಅಂದರೆ ಈ ಸರದ್ದಾಗಿರ್ಬೋದು, ವಾಚಿಂದಾಗಿರ್ಬೋದು, ಪ್ರತಿಯೊಬ್ಬರು ಕೇಳ್ತಾರೆ. ಈ ವಾಚಿನ ಲಿಂಕು ಕೊಡೋಣ ಅಂದರೆ ನನಗೆ ಲಿಂಕ್ ನನಗೆ ಸಿಗ್ತಲ್ಲ, ಯಾಕೆಂದರೆ ನಾನು ಜಾಸ್ತಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ತಾ ಇರ್ತೀನಲ್ವಾ. ಸೊ ಪರ್ಚೇಸ್ ಮಾಡ್ತಾ ಒಂದಿಷ್ಟು ಮಾತ್ರ ಅಲ್ಲಿ ನಾನು ಆರ್ಡರ್ ಮಾಡಿರೋದು ಮಾತ್ರ ಇರುತ್ತೆ ಲೀಸ್ಟಲ್ಲಿ, ಇನ್ನು ಮಿಕ್ಕಿದ್ದು ಹೊರ್ಟೋಗ್ಬಿಟ್ಟಿರುತ್ತೆ. ಹಾಗೆ ನನಗೆ ಅದು ಎಲ್ಲ ಹೊರ್ಟೋಗ್ಬಿಟ್ಟಿದೆ, ನನಗೆ ಸಿಗ್ತಲ್ಲ. ಇವಾಗ ಹುಡುಕ್ಬೇಕು, ಇದು ವಾಚಿಂದು ಎಲ್ಲಿದೆ ಏನು ಎತ್ತ ಅಂತೆಲ್ಲ ನಾನೇ ಹುಡುಕ್ಬೇಕು, ನಂಗೆ ಗೊತ್ತಿಲ್ಲ ಇವಾಗ. ಅದಕ್ಕೋಸ್ಕರ ನಾನು ಹುಡುಕ್ಬಿಟ್ಟು ನಾಳೆ ಬೇಕಿದ್ರೆ ಕೇಳ್ತೀನಿ. ಸುಮಾರು ಜನ ಅದರಲ್ಲೂ ಡೈಲಿ ವ್ಲಾಗಲ್ಲಿ ಇನ್ನೂ ಒಂದಷ್ಟು ಜನ ಕೇಳ್ತಾನೇ ಇದ್ದಾರೆ. ನನಗೆ ಅದು ಹುಡುಕಕ್ಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ. ಆದ್ದರಿಂದ ಇವಾಗ ತಿಂಡಿ ಎಲ್ಲ ಆಗಿರೋದ್ರಿಂದ ಮಧ್ಯಾಹ್ನಕ್ಕೆ ಅಡುಗೆನ ರೆಡಿ ಮಾಡಬೇಕು. ಅದಕ್ಕೂ ಮುಂಚೆ ಸುಮಾರು ಜನ ಏನಂತ ಕೇಳ್ತಾ ಇದ್ದಂದರೆ, ಬನ್ನಿ ಅಲ್ಲೋಗಿ ಹೇಳ ಇಲ್ಲೇ ಇಲ್ಲ, ಸುಮಾರು ಜನ ಕೇಳ್ತಾ ಇರೋದು ಏನಂತಂದರೆ, ನಿಖಿತಾ ನೀವು ಯಾಕೆ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತಾ ಇಲ್ಲ ಅಂತ ಸುಮಾರು ಜನ ಕೇಳ್ತಾ ಇದ್ರಿ.
ಜ್ಯುವೆಲರಿ ಕಲೆಕ್ಷನ್, ಚಿನ್ನ ಜ್ಯುವೆಲರಿ ನಾನು ಲಾಸ್ಟ್ ಟೈಮ್ ಒಂದ್ಸರಿ ಹೇಳಿದೆ. ನನಗೆ ಏನಂತಂದರೆ ಪಬ್ಲಿಕಲ್ಲಿ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸೋದಕ್ಕೆ ನನಗೆ ಅಷ್ಟಾಗಿ ಇಷ್ಟ ಇಲ್ಲ. ಅದು ನಾನು ನಿಜವಾಗ್ಲೂ ಹೇಳೋದಾದರೆ ಅದು ಒಂದು ರೀತಿ ತಪ್ಪು ಅಂತಲೇ ಹೇಳ್ತೀನಿ. ಯಾವಾಗ ವೇರ್ ಮಾಡಿರ್ತೀರೋ ಆ ಟೈಮ್ನಲ್ಲಿ ತೋರಿಸೋದು ಉತ್ತಮ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅದು ಬಿಟ್ಟರೆ ನೀವು ಯಾವಾಗಲಾದ್ರು ಹೊಸ್ದಾಗಿ ಏನಾದರೂ ತೊಗೊಳ್ತೀರಾ ಅಲ್ವಾ, ಸೊ ಆ ಟೈಮ್ನಲ್ಲಿ ನೀವು ಬೇಕಿದ್ದರೆ ಹೊಸ್ದಾಗಿ ತೊಗೊಂಡಿದ್ದೀವಿ ಅಂತ ಹೇಳಿದಾಗ ಆ ಟೈಮ್ನಲ್ಲಿ ಬೇಕಿದ್ರೆ ನೀವು ಒಂದು ಈ ಥರ ತೊಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ಬೋದು. ಇನ್ನೂ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಥರ ಏನಾದರೂ ಜ್ಯುವೆಲರೀಸ್ನೆಲ್ಲ ತೋರಿಸ್ಬೇಕಾದ್ರೆ ಏನು ಮಾಡ್ತಾರೆ ಅಂತಂದರೆ, ಇವಾಗ ನಮ್ಮ ಏನು ಸುಮಾರು ಜನ ಒಂಥರ ಹೇಳಿದರೆ ನಾನು ಅದೇ ತಲೆನೇ ಕೆಡ್ಸ್ಕೊಂಡಿಲ್ಲ ನಾನು. ಏನಂತಂದರೆ ನಿಮಗೇನು ಏನು ಬಿಟ್ಟಿ ದುಡ್ಡು ಬರುತ್ತೆ, ಒಡವೆ ತಗೊಳ್ದಲೆ ಇನ್ನೇನು, ಮನೆ ತಗೊಳ್ದಲೆ ಇನ್ನೇನು, ಏನು ಏನೇ ತಗೊಂಡ್ರು ಅವ್ರು ಹಿಂಗೆ ಬಿಟ್ಟಿ ದುಡ್ಡು. ಯಾರೀ ಬಿಟ್ಟಿ ದುಡ್ಡು ಕೊಡ್ತಾರೆ? ಸಂಪಾದನೆ ಅಂದರೆ ಸಂಪಾದನೆ ಮಾಡಬೇಕು ಅಂತಂದರೆ ಕಷ್ಟಪಟ್ಟು ಏನಾದ್ರೂ ನೀವು ಎಫರ್ಟ್ ಹಾಕಿದ್ರೇನೆ ಅಲ್ವಾ ಅದಕ್ಕೆ ಅರ್ನ್ ಮಾಡೋಕ್ಕಾಗೋದು. ಸುಮ್ಮನೆ ಯಾವುದೋ ಕೂತಿ ಜಾಗದಲ್ಲಿ ಬರೋದಿಲ್ಲ. ನಾನು ಪದೇ ಪದೇ ಎಷ್ಟೊಂದು ಸರಿ ಹೇಳಿದ್ದೀನಿ ವ್ಲಾಗ್ಗಳಲ್ಲಿ, ನೀವು ಕಷ್ಟಪಟ್ಟರೆ ಬರೋದು ಅಂತ. ಆ್ಯಂಡ್ ಜೊತೆಗೆ ಇವಾಗ ನೋಡಿ, ನಾನು ಅಷ್ಟೇ, ನಾನು ಇವಾಗ ಇನ್ನೂ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಓಡಾಡ್ತಾ ಇದ್ದೀನಿ. ನನಗಿದೊಂದೇ ಅಲ್ಲ, ನನಗೆ ಏನಾದ್ರು ಬೇರೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ನನಗೆ ಅದೊಂದು ಇಷ್ಟ, ಫಸ್ಟಿಂದನೂ ಏನಾದರೂ ಮಾಡ್ತಾ ಇರಬೇಕು ನನಗೆ ಕೆಲಸಗಳು ಅನ್ನೋದು ಫಸ್ಟಿಂದನೂ ಇಷ್ಟ. ಆದ್ದರಿಂದ ಓಡಾಡ್ತಾ ಇದ್ದೀನಿ. ಅದೆಲ್ಲ ಇವಾಗ ಕೂತಿದ್ದ ಜಾಗದಲ್ಲೇ ನಾನು ಅದೆಲ್ಲ ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗಲ್ಲ. ನಾನು ಎಷ್ಟು ಎಫರ್ಟ್ ಆಗ್ತಾ ಇವಾಗ ಆ್ಯಕ್ಚುಲಿ ನನಗೆ ಹೇಳ್ದಂಗೆ ವ್ಲಾಗ್ಸೇ ಮಾಡೋಕ್ಕಾಗ್ತಲ್ಲ, ಎಡಿಟಿಂಗ್ ಮಾಡೋಕ್ಕಾಗ್ತಲ್ಲ, ನನಗೆ ಎಷ್ಟು ಕಷ್ಟ ಆಗ್ತಾಯಿದೆ ಗೊತ್ತಾ? ಹಾಗಿರುವಾಗ ನೀವು ಏನೇನೋ ಮಾತಾಡ್ತೀರಾ. ಆ್ಯಂಡ್ ಜೊತೆಗೆ ನಾನು ಏನು ಗೊತ್ತಾ, ಈ ಜ್ಯುವೆಲರೀಸ್ನೆಲ್ಲ ನಾನು ತೋರಿಸ್ತಾ ಇದ್ದೀವಿ ಅಂತಂದರೆ ಅದೆಲ್ಲ ನಾವೇನು ಯೂಟ್ಯೂಬ್ ಅರ್ನಿಂಗ್ ಮಾಡಿಬಿಟ್ಟೆ ತೊಗೊತಾ ಇದ್ದೀವಿ ಅಂತ ಅಲ್ಲ ಅರ್ಥ, ಆಯಿತಾ? ನನಗೆ ಯಜಮಾನ್ರು ದುಡಿತಾ ಇದ್ದಾರೆ. ಜೊತೆಗೆ ನನ್ನ ಮದುವೆನಲ್ಲಿ ನನಗೆ ಅಂತ 200 ಗ್ರಾಮ್ ನಮ್ಮಮ್ಮ ನನಗೆ ಜ್ಯುವೆಲರೀಸ್ ಮಾಡಿಕೊಟ್ಟಿದ್ದು ಮದುವೆನಲ್ಲೇ. ಅಂದರೆ 1/4 kg ಚಿನ್ನನೋ 200 ಗ್ರಾಮ್ ಚಿನ್ನನೋ ಏನೋ ನನಗೆ ಅಂತಲೇ ಮಾಡಿಸ್ಕೊಟ್ಟಿದ್ದು ಟೋಟಲ್. ಸೋಮ್ಗೆ ಬ್ರೇಸ್ಲೆಟು, ಚೈನು, ಉಂಗುರ ಅವ್ರಿಗೊಂದು 50 ಗ್ರಾಮು, ನನಗೆ ಒಂದು 200 ಗ್ರಾಮ್ ಏನೋ ಟೋಟಲ್ ನನಗೆ ಮಾಡಿಸ್ಕೊಟ್ಟಿದ್ದು. ಸೊ ನನ್ನ ಒಡವೆಗಳಿರೋದನ್ನ ನಾನು ಇವಾಗ ಅದನ್ನೇನೋ ನಾನು ನಿಮಗೆ ತೋರಿಸ್ತು ಅಂತಂದರೆ ಏನಂತ ಹೇಳ್ತಾರೆ ಅಂತಂದರೆ, ಅದನ್ನು ಇವಾಗ ಅದನ್ನು ಮುರಿಸ್ಬಿಟ್ಟು ನಾನೇನು ಮಾಡ್ತೀನಿ, ಹಳೇ ಡಿಸೈನ್ ಆಗಿದೆ ಅಂತ ಎಷ್ಟೊಂದು ಡಿಸೈನ್ ನಾನು ಹೊಸ ಹೊಸದಾಗಿ ಮಾಡಿಸಿದ್ದೀನಿ. ನೀವು ಎಷ್ಟೊಂದು ಜನ ಕೇಳ್ತಾ ಇರ್ತೀರ, ನಿಖಿತಾ ಲಾಂಗ್ ಹಾರ ಎಲ್ಲ, ಇನ್ನೊಂದು ಜ್ಯುವೆಲರಿ ಇದೆ, ಇಲ್ಲಿ ತೋರಿಸ್ತೀನಿ, ಅದು ಯಾವ ಜ್ಯುವೆಲರಿ ಅಂತ ತೋರಿಸ್ತೀನಿ, ಬನ್ನಿ ಅಲ್ಲೇ ಹೋಗೋಣ. ಓಕೆ, ರೀಸೆಂಟಾಗಿ ಒಂದು ಜ್ಯುವೆಲರಿ ತೊಗೊಂಡಿದ್ದೆ, ಅದು ತೋರಿಸ್ತೀನಿ ನಿಮಗೆ. ರೀಸೆಂಟಾಗಿ ಅಂತಂದರೆ ಯಾವಾಗ ಗೊತ್ತಾ, ಚಾಂದಿನಿ ಎಂಗೇಜ್ಮೆಂಟ್ ಟೈಮ್ನಲ್ಲಿ ಅಂತ ಅನಿಸುತ್ತೆ. ಆ ಟೈಮ್ನಲ್ಲಿ ತೊಗೊಂಡೆ. ಅದು ನೋಡಿರ್ತೀರೋ ಅಬ್ಸರ್ವ್ ಮಾಡಿರ್ತೀರೋ ಇಲ್ವೋ ಗೊತ್ತಿಲ್ಲ ನನಗೆ. ಆವಾಗ ನಾನು ಇದೊಂದು ಕಡ ಮಾಡಿಸ್ಕೊಂಡೆ. ಇಲ್ಲಿ ಇದು ನಾನು ಏನು ಮಾಡ್ತೀನಿ ಗೊತ್ತಾ, ನನಗೆ ಜ್ಯುವೆಲರಿ ಏನಾದ್ರೂ ಹಳೇದಾಗ್ತದೆ, ನನಗೆ ಇಷ್ಟ ಆಗಲ್ಲ ಅಂತ ಅನ್ಸಿದ್ರೆ ನಾನು ಏನು ಮಾಡ್ತೀನಿ, ಅವಾಗ ಅದನ್ನ ಮುರಿಸ್ಬಿಡ್ತೀನಿ, ನಂಗೆ ಬೇಡ ಅಂತ ಹೇಳ್ಬಿಟ್ಟು. ಅವಾಗ ನಾನು ಈ ಥರ ಏನಾದ್ರು ಜ್ಯುವೆಲರೀಸ್ನ ಮಾಡಿಸ್ಕೊಳ್ತೀನಿ. ನನ್ನ ಹತ್ರ ಬಳೆ ಇತ್ತು, ಜ್ಞಾಪಕ ಇದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ. ನನ್ನ ಹತ್ರ ಇರಿ ಎಕ್ಸಾಂಪಲ್ ತೋರಿಸ್ತೀನಿ. ನನ್ನ ಹತ್ರ ಈ ಥರದ್ದು ಒಂದು ಬಳೆ ಇತ್ತು ಗೊತ್ತಾ, ಚಿನ್ನದ ಬಳೆ. ಸೊ ಆ ಬಳೆನ ಮುರಿಸ್ಬಿಟ್ಟು ನಾನು ಈ ಬಳೆನ ಮಾಡಿಸಿದ್ದು. ನಾನು ಈ ಥರದ್ದು ಇನ್ನೊಂದು ಬಳೆ ಇತ್ತು, ಈ ಬಳೆನ ಮುರಿಸ್ಬಿಟ್ಟು ಇದನ್ನ ಕಡನ ಮಾಡಿಸ್ಕೊಂಡೆ. ಯಾಕೆ ಅಂತಂದ್ರೆ ನನಗೆ ಇದಾಗಲೇ ಎಲ್ಲ ಈ ಥರ ಡೊಂಕ ಪಂಕ ಥರ ಎಲ್ಲ ಆಗ್ತಾ ಇತ್ತು, ಈ ಥರ ಎಲ್ಲ ಆಗಿತ್ತು. ಇದು ಇವಾಗ ಡೈಲಿ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದೀನಿ, ಅದಕ್ಕೋಸ್ಕರ ಹಿಂಗಾಗಿದೆ. ಈ ಥರದ್ದು ಎರಡು ಬಳೆ ಇತ್ತು, ಎರಡು ಬಳೆಯಲ್ಲಿ ಒಂದು ಬಳೆನ ನಾನು ಮುರಿಸ್ಕೊಂಡು ಇನ್ನೊಂದು ಸ್ವಲ್ಪ ಹಾಕಿ, ಫುಲ್ ಅಮೌಂಟ್ ಹಾಕೋಕ್ಕಾಗದೆ ಹೋದ್ರೂ ಸ್ವಲ್ಪ ಅಮೌಂಟ್ ಆದರೂ ಹಾಕ್ಬಿಟ್ಟು ನಾನು ಮಾಡಿಸ್ಕೊಂಡೆ, ಆಯಿತಾ. ಸೊ ಇದು ಇವಾಗ ಈ ಬಳೆನೂ ಅದಕ್ಕೆ ಡೈಲಿ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಏನಾದ್ರು ಮುರಿಸ್ಬಿಟ್ಟು ನಾನು ಏನಾದ್ರು ಮಾಡಿಸ್ಕೋಬೇಕು ಅಂತ ಹೇಳಿ. ನಂಗೆ ಈ ಡಿಸೈನ್ ಆ್ಯಕ್ಚುಲಿ ಇಷ್ಟ, ಆದರೆ ಗಟ್ಟಿ ಇಲ್ಲ. ಇದು ಎಷ್ಟು ಗ್ರಾಮ್ ಇದೆ ಅಂದರೆ 16 ಗ್ರಾಮ್ 17 ಗ್ರಾಮ್ ಇದೆ. ಇದು ಬಂದ್ಬಿಟ್ಟು 20 ಗ್ರಾಮ್ಗೆ, ಅಂದರೆ ಇನ್ನೊಂದು 3 ಗ್ರಾಮ್ ಹಾಕ್ಬಿಟ್ಟು ಎಕ್ಸ್ಟ್ರಾ ನಾನು ಇದನ್ನ ಕಡನ ನಕ್ಷ ಅಂತಲೇ ಏನೋ ಹೇಳ್ತಾರೆ ಇದಕ್ಕೆ. ಈ ಥರ ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಥರ ನಾನು ಮಾಡಿಸ್ಕೊಂಡಿರೋದು ಕಡನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಜೊತೆಗೆ ಇಲ್ಲೊಂದು ಬ್ಯಾಂಗಲ್ ಇದೆ, ಇದೊಂದು ಡೈಲಿ ವೇರ್ ಮಾಡ್ತಾ ಇದ್ದೀನಿ ನಾನಿದು. ಆದರೆ ಇದನ್ನ ಹಾಕೊಂಡು ಹಾಕೊಂಡು ಬೇಜಾರಾಯಿತು, ಇದು ತದ್ದಾದಂಗೆಲ್ಲ ಆಗ್ಬಿಟ್ಟಿತ್ತಲ್ಲ. ಸೊ ಯಾಕೆ ಇದು ತದ್ದಾಗ ಇರೋದನ್ನೆಲ್ಲ ಹಾಕೋತಾ ಇದೆಯಾ ಅಂತ ಬೈತಿದ್ರು, ಅದಕ್ಕೋಸ್ಕರ ತೆಗ್ದ್ಬಿಟ್ಟು ಇವಾಗ ಇದನ್ನ ಹಾಕೊಂಡಿದ್ದೀನಿ. ಅದು ಬಿಟ್ಟರೆ ನಂಗೆ ಇದಿಷ್ಟ. ಇನ್ನು ನಂದು ಇನ್ನೊಂದು ಬ್ರೇಸ್ಲೆಟ್ ಇತ್ತು ಗೊತ್ತಾ, ಆ ಬ್ರೇಸ್ಲೆಟ್ನ ಮುರಿಸ್ಬಿಟ್ಟು ಇನ್ನೊಂದು ಏನಾದರೂ ಮಾಡಿಸ್ಕೊಳ್ಳೋಣ ಅಂತ. ಹಿಂಗೆ ನನ್ಗೆ ಏನಾದ್ರು ಹಳೇದಾಗ್ತಾ ಇದೆ ಅಂತ ಅಂದಾಗ, ಇಲ್ಲಿ ಯಾವ್ದಾದ್ರು ಈ ಥರ ತದ್ದಾಗಿದೆ, ಏನೋ ಕಿತ್ತೋಗಿದೆ, ಮುರಿದೋಗಿದೆ ಅಂತ ಅನ್ನುವಾಗ ನಾನು ಈ ಥರ ಏನಾದ್ರು ಹೊಸ್ದಾಗಿ ಮಾಡಿಸ್ಕೋತೀನಿ, ಆಯ್ತಾ. ಸೊ ಅದನ್ನ ಏನಂತಾರೆ ಅಂತಂದ್ರೆ, ಓ ನಿಮಗೇನು ಬರುತ್ತೆ ಚೆನ್ನಾಗಿ ಮಾಡಿಸ್ಕೋತೀರ. ಹೌದು ಬರುತ್ತೆ, ಬರ್ದಲೇ ಏನು ಮಾಡಿಸ್ಕೊಳ್ಳೋದಿಲ್ಲ ನಾನು, ನಮ್ಮ ಹತ್ರ ಇದ್ರೇನೆ ಮಾಡಿಸ್ಕೊಳ್ಳೋದು. ಆ್ಯಂಡ್ ಕಷ್ಟಪಟ್ರೇನೆ ನಾವು ಇದನ್ನೆಲ್ಲ ಮಾಡಿಸ್ಕೊಳಕ್ಕಾಗೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸುಮ್ಮನೆ ಏನಾರು ಮಾತಾಡ್ತಾ ಅದಕ್ಕೋಸ್ಕರ ಏನಾದರೂ ಈ ಥರ ತೋರಿಸ್ಕೊಳ್ಳೋಕೆ ನನ್ಗೆ ಇಷ್ಟ ಆಗೋದಿಲ್ಲ, ಭಯ ಆಗುತ್ತೆ. ಯಾಕಂದ್ರೆ ಮಾತಾಡೋರ್ ಬಗ್ಗೆ ನಾವೇ ಯಾಕೆ ಸಿಕ್ಕಾಕೋಬೇಕು ಅಂತ ಹೇಳ್ಬಿಟ್ಟು ನಾನು ಏನೂ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ತೋರಿಸ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ನೋಡಿ ಇದನ್ನ ತೋರಿಸ್ತಾ ಇರಲಿಲ್ಲ ಇವತ್ತು. ಇವಾಗ ಇದೇನೋ ನೋಡ್ಬೇಕಾದ್ರೆ ನಾನು ಜ್ಯುವೆಲರ್ಸ್ ಎಲ್ಲ ಇಟ್ಟಿರ್ತೀನಲ್ಲ, ನಾನು ನೋಡ್ಬೇಕಾದ್ರೆ ನನಗೆ ಇದು ಜ್ಞಾಪಕ ಬಂತು, ಅದಕ್ಕೆ ನಿಮಗೆ ಹೇಳ್ತಾ ಇರೋದು. ಆ್ಯಂಡ್ ಈ ಬಳೆನೂ ಅಷ್ಟೇ, ಇನ್ನೊಂದು ಸ್ವಲ್ಪ ದಿನ ಇದನ್ನ ಅಷ್ಟೇ, ಇದು ಅದೇ ಎಲ್ಲ 16.5 17 ಇದೆ ಇದು. ಇದು ಮಂಗಳೂರಿಯನ್ಸ್ ಜಾಸ್ತಿ ಮಾಡಿಸ್ಕೋತಾರೆ ಅಂತ ಹೇಳ್ತಾರೆ. ನಾನು ಇದು ಅಲ್ಲೇ ಸುಮಾರು ಒಂದು 5-6 ವರ್ಷ ಆಯಿತು ಮಾಡಿಸ್ಕೊಂಡು, ಆಯಿತಾ. ಮೊದಲು ಬೇರೆ ಬಳೆ ಇತ್ತು, ಅದನ್ನು ಮುರಿಸ್ಬಿಟ್ಟು ಈ ಬಳೆ ಮಾಡಿಸ್ಕೊಂಡೆ. ಈ ಬಳೆ ಇವಾಗ ಇದಾಗಿದೆ. ಅವಾಗವಾಗ ಏನು ಟ್ರೆಂಡ್ ಹೆಂಗೆ ಚೇಂಜ್ ಆಗ್ತಾ ಇರುತ್ತೋ ಹಂಗೆ ಅದ್ರ ತಕ್ಕನಾಗೆ ನಾನು ಚೇಂಜ್ ಆಗ್ತಾ ಇರ್ತೀನಿ ಜ್ಯುವೆಲರ್ಸ್ನ ಮಾಡಿಸ್ಕೊಂಡು ಮಾಡಿಸ್ಕೊಂಡು. ಸೊ ಆದ್ರಿಂದ ನಿಮಗೆಲ್ಲ ಹೇಳ್ದಲ್ಲ, ನನ್ನ ಮದುವೆನಲ್ಲೇ ನನಗೆ 200 ಗ್ರಾಮ್ 250 ಗ್ರಾಮು ಕೊಟ್ಟಿದ್ರು. ನನಗೇನು ಆ ಥರ ಎಲ್ಲ ಒಡವೆಗಳೇನಿರಲಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಇವಾಗ ಹೊಸ್ದಾಗಿ ತಗೋತೀನಿ ಅನ್ನೋದು ಅಂತ ಏನಿಲ್ಲ. ಆದರೆ ಚಿಕ್ಕ ಪುಟ್ಟವೆಲ್ಲ ನಾನು ಇವಾಗ ಹೊಸ್ದಾಗಿ ತಗೊಳ್ತಾ ಬರ್ತಾ ಇದ್ದೀನಿ. ಅಂದರೆ ಚಿಕ್ಕ ಖುಷಿಗಾಗಿರ್ಬೋದು, ಒಳ್ಳೆ ನಾಮಕರಣಕ್ಕೆ, ಇನ್ನೊಂದು ಕೆಲವೊಂದು ನಾನು ಹೊಸ್ದಾಗಿ ತಗೊಳ್ಳೋದು, ಇಲ್ಲ ಅದಕ್ಕೆ ಒಂದು 3-4 ಗ್ರಾಮ್ 5 ಗ್ರಾಮ್ ಹಾಕಿ ತಗೊಳ್ಳೋದು, ಆ ಥರನೂ ಮಾಡಿದ್ದೀನಿ ಎಷ್ಟೊಂದು ಸರಿ, ಅದನ್ನು ಆಗಿದೆ. ಅದು ಬಿಟ್ಟರೆ ಇವೆಲ್ಲ ನಾನು ಮುರಿಸ್ಬಿಟ್ಟೆ ತಗೊಳ್ತಾ ಇರೋದು ಫ್ರೆಂಡ್ಸ್. ಎಷ್ಟೋ ಜನ ಈ ಥರ ಮಾಡ್ತೀರಾ, ಇಲ್ಲ ಕೆಲವರು ಹೊಸ್ದಾಗೇನೆ ಎಷ್ಟೊಂದು ಜನ ತಗೊಳ್ತೀರಾ, ಅವ್ರಿಗೆ ತಗೊಳ್ಳೋಷ್ಟು ಕೆಪಾಸಿಟಿ ಇರುತ್ತೆ ತಗೊಳ್ತೀರಾ. ನಂದು ಹಂಗೆ ಅಷ್ಟೊಂದು ಚಿನ್ನಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ನನ್ಗೆ ಅಷ್ಟೊಂದು ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ಇವಾಗ ಏನ್ ಗೊತ್ತಾ, ಕಷ್ಟ ಅಂತ ಹೇಳ್ಬಿಟ್ಟು ತಗೊಳ್ತೀವಿ, ಕಷ್ಟಕ್ಕಾಗಿ ಬರುತ್ತೆ. ಆದ್ರೆ ಇದನ್ನ ತಗೊಂಡೋಗಿ ಇಟ್ಬಿಟ್ಟು ನಾವು ಮತ್ತೆ ನಾವು ಅದು ಬಡ್ಡಿ ಕಟ್ಬೇಕಾಗುತ್ತೆ ಅಲ್ವಾ, ಅದೊಂದು. ಅದ್ರ ಬದಲು ನಮ್ಮ ಅಕೌಂಟಲ್ಲಿ ದುಡ್ಡು ಇಟ್ಕೊಂಡಿತ್ತು ಅಂತಂದ್ರೆ ನಮ್ ಕಷ್ಟಕ್ಕೆ ಏನಾದ್ರು ಬೇಕು ಅಂದಾಗ ಅಕೌಂಟಿಂದ ದುಡ್ಡು ತಗೊಂಡು ನಾವ್ ಬೇಕಾದ್ರೆ ಕಷ್ಟಕ್ಕೆ ಅದನ್ನ ಉಪಯೋಗಿಸ್ಕೋಬೋದಲ್ಲ. ಒಡವೆ ತಗೊಂಡು ಅದನ್ನ ಮತ್ತೆ ತಗೊಂಡೋಗಿ ಅಡ ಇಟ್ಬಿಟ್ಟು ಎಲ್ಲೋ ಯಾವ್ದೋ ಬ್ಯಾಂಕಲ್ಲೋ ಇಲ್ಲ ಮಣಪ್ಪುರಂ ಏನಾಗುತ್ತೆ ಅದ್ರಲ್ಲಿ ಇಟ್ಟು ಅದಕ್ಕೆ ಮತ್ತೆ ನಾವು ಬಡ್ಡಿ ಕಟ್ಕೊಂಡು ಮಾಡ್ಕೊಳಕಿನ್ನ ಇದು ಬೆಸ್ಟು. ಅಂದ್ರೆ ನಮ್ಮ ಹತ್ರ ಇರೋದನ್ನೇ ಆಸೆ ತೀರಿಸ್ಕೊಂಡು ಒಂದಷ್ಟು ದುಡ್ಡನ್ನ ಅಕೌಂಟಲ್ಲಿ ಇಟ್ಕೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಜನ ನನಗೆ ಅದನ್ನೇ ಕೇಳ್ತಾ ಇದ್ರಿ. ಅಂಡ್ ಜೊತೆಗೆ ಹೆಂಗ್ ತಗೋತೀರಾ ನೀವು ಇದನ್ನು ಅಂತ ಹೇಳೋಕ್ ಹೋದ್ರೆ, ನಾನು ಒಂದು ಸ್ವಲ್ಪ ದುಡ್ಡನ್ನ ಸೇವಿಂಗ್ಸ್ ತರ ನಾನು ಎತ್ತಿಟ್ಕೊಂತೀನಿ. ಅಂದ್ರೆ ಜ್ಯುವೆಲರಿಗೆ ತಗೊಳಕ್ಕೆ ಅಂತಾನೆ ನಾನು ಒಂದಿಷ್ಟು ಅಮೌಂಟ್ನ ಎತ್ತೆತ್ತಿಟ್ಟಿರ್ತೀನಿ. ಅದಕ್ಕೋಸ್ಕರ ನನಗೆ ಅದು ಇನ್ನೊಂದು ಏನಾದ್ರು ತಗೊಳ್ಬೇಕು ಅಂತ ಆಸೆ ಆದಾಗ ನನಗೆ ಈಸಿ ಆಗೋದು ಅಂತಾನೆ ಹೇಳ್ತೀನಿ. ಒಂದೇ ಸರಿಗೆ ನನಗೆ ಲಕ್ಷಾಂತರ ರೂಪಾಯಿ ಒಡವೆಗೆಲ್ಲ ಸುರಿಯೋದು ನನಗೆ ಅಷ್ಟು ಚಂದ ಅನ್ಸಲ್ಲ, ಇಷ್ಟನೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹಿಂಗೆ ಮಾಡ್ತೀನಿ. ಇದೊಂದು ಟಿಪ್ಸು ನಮ್ಮ ಹೆಣ್ಮಕ್ಳಿಗೆ. ಎಷ್ಟೋ ಜನ ಮಾಡ್ತಾರೆ, ಈ ಒಡವೆ ಅಂಗಡಿಗಳಲ್ಲಿ ಚೀಟಿ ಥರ ಹಾಕೊಂಡಿರ್ತೀರಾ ನೀವುಗಳು, ಎಲ್ಲ ಥರನೂ ಮಾಡ್ಕೊಂಡಿರ್ತೀರಾ. ಆದರೆ ನಾನೇನು ಮಾಡ್ತೀನಿ, ನನ್ನ ಅಕೌಂಟಲ್ಲೇ ಒಂದಿಷ್ಟು ದುಡ್ಡು ಅಂತ ಎತ್ತಿಟ್ಕೊಂಡು ಒಟ್ಟಿಗೆ ಹೋಗಿ ತಗೊಳ್ತೀನಿ. ಇಲ್ಲಾಂತಂದ್ರೆ ನನಗೆ ಯಾವ್ದಾದ್ರು ಅಮೌಂಟ್ ಬರೋದಿದೆ ಅನ್ನೋ ಥರ ಏನಾದ್ರು ಇತ್ತು ಅಂತಂದರೆ ಸೋಮ್ ಹತ್ರ ಕರ್ಕೊಂಡೋಗಿ ಕೊಡಿಸ್ಕೊಂತೀನಿ. ಸೋಮು ಇದು ಮಾಡ್ತಾರೆ. ಆ್ಯಂಡ್ ಕೆಲವೊಂದು ಫಂಕ್ಷನ್ ಏನಾದ್ರು ವೆಡ್ಡಿಂಗ್ ಆ್ಯನಿವರ್ಸರಿ ಅದು ಇದು ಬರ್ತಡೇ ಆ ಥರ ಎಲ್ಲ ಇದ್ದಾಗ ಸೋಮು ಅಷ್ಟೇ ನಂಗೆ ಒಂದು ಚಿಕ್ಕ ಪುಟ್ಟದ್ದು ಏನಾದರೂ ಕೊಡಿಸ್ತಾ ಇರ್ತಾರೆ. ಆದ್ರಿಂದ ನಾವು ಹೆಂಗೋ ಮ್ಯಾನೇಜ್ ಮಾಡ್ಕೋತೀವಿ. ಒಡವೆ ಇಲ್ಲಪ್ಪ ಹಾಗಪ್ಪ ಹೀಗಪ್ಪ ಅನ್ನೋದೆಲ್ಲ ನಮ್ಗೆ ಏನೋ ಟೆನ್ಷನ್ ಇಲ್ಲ. ಸೊ ಹೀಗೆ ಇದೊಂದು ನಾನು ನಿಮಗೆ ಜ್ಯುವೆಲರಿ ತೋರಿಸಿರಲಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಜ್ಯುವೆಲರಿನೂ ಹಾಕೊಂಡಿರೋದು ನೋಡಿರ್ತೀರ. ನನ್ನ ಹತ್ರ ಲಾಂಗ್ ಹಾರ, ಶಾರ್ಟ್ ಹಾರ ಅದೆಲ್ಲ ಇದೆ. ಸೊ ಅದರಲ್ಲಿ ಇದು ಒಂದು ನಾನು ನಿಮಗೆ ತೋರಿಸ್ತಾ ಇರೋದು. ಚೆನ್ನಾಗಿದೆಯಾ ಡಿಸೈನು? ಗೊತ್ತಾಯ್ತಾ? ನಾನು ಇದೊಂದು ಕ್ಲಾರಿಟಿ ಕೊಟ್ಬಿಡೋಣ ಒಂದು ವಿಡಿಯೋದಲ್ಲಿ ಅಂತ ಅಂದ್ಕೊಂಡು ನಿಮಗೆ ಕ್ಲಾರಿಟಿ ಕೊಡ್ತಾ ಇರೋದು ಫ್ರೆಂಡ್ಸ್, ಓಕೆನಾ? ಸೊ ಓಕೆ, ಇದೊಂದು ಇವಾಗ ಮದುವೆಗಳಿಗೆ ರೆಡಿ ಆಗ್ತೀವಿ ಅಂತಂದ್ರೆ ಎಲ್ಲರೂ ಇದೇ ಹಾಕೊಳ್ತಾರೆ. ಕೆಲವರು ಅವ್ರವ್ರ ಅಗತ್ಯ ಅಂದ್ರೆ ಅವ್ರ ಅವಶ್ಯಕತೆ ಹೇಗಿದೆ ಅಂದ್ರೆ ಅವ್ರಿಗೆ ಹೆಂಗೆ ಇದೆ ಅಂದ್ರೆ, ಕೆಲವ್ರ ಹತ್ರ ಆರ್ಟಿಫಿಷಿಯಲ್ ಇರುತ್ತೆ, ಕೆಲವು ಜ್ಯುವೆಲರಿ ಇರುತ್ತೆ. ನಾನು ನಿಜ ಹೇಳ ಒಂದ್ ಮಾತು ಹೇಳ್ತೀನಿ, ನಿಜವಾಗ್ಲೂ ಇವತ್ತು ಚಿನ್ನ ಜ್ಯುವೆಲರಿ ಹಾಕೊಂಡು ಹೋಗೋದಕ್ಕಿಂತ ಅದ್ರ ತಲೆ ಮೇಲೆ ಹೊಡೆದಂಗೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಇದೆ, ಅದನ್ನೇ ಹಾಕೊಂಡು ಹೋದ್ರೆ ಬೆಸ್ಟ್ ಅಂತ ಹೇಳ್ತೀನಿ. ನಾನು ನಮ್ಮ ಅಕ್ಕಂಗೆ ಹೇಳ್ತಾ ಇರ್ತೀನಿ, ಯಾಕೆ ಅಕ್ಕ ಯಾವಾಗ ನೋಡಿದ್ರು ಅವಳ ಹತ್ರ ಚಿನ್ನ ಎಲ್ಲ ಇದೆ, ನೆಕ್ಲೆಸ್ ಇದೆ, ಸರ ಇದೆ, ಎಷ್ಟೊಂದು ಇದ್ರು ನಮ್ಮ ಅಕ್ಕ ಏನ್ ಮಾಡ್ತಾಳೆ, ಯಾವೆಲ್ಲ ಆರ್ಟಿಫಿಷಿಯಲ್ ಹಾಕೋತಿರ್ತಾಳೆ. ಅದಕ್ಕೆ ನಾನು ಬೈತಾ ಇರ್ತೀನಿ ಅವಳು, ಯಾಕೆ ಆರ್ಟಿಫಿಷಿಯಲ್ ಹಾಕೊಂಡ್ ಬರ್ತೀಯ ಮದುವೆಗೆ ನೀನು, ಯಾವ್ದೇ ಫಂಕ್ಷನ್ಗೆ ಬಂದ್ರು ನಮ್ಮ ಮನೆಗೆ ಬಂದ್ರು ಯಾಕೆ ಹಾಕೊಂಡ್ ಬರ್ತೀಯ ನೀನ್ ಚಿನ್ನ ಜ್ಯುವೆಲರಿ ಇಟ್ಕೊಂಡು ಅಂತ ಹೇಳಿದ್ರೆ ನಮ್ಮ ಅಕ್ಕ ಏ ಅದೆಲ್ಲ ಏನೇ ಹಾಕೊಂಡ್ ಹಾಕೊಂಡ್ ಬೇಜಾರಾಗಿರುತ್ತೆ, ಇವಾಗಾದ್ರೂ ಇದು ಹೆಂಗ್ ಬೇಕಾದ್ರೆ ಹಾಕೋಬಹುದು, ಭಯನೂ ಇರಲ್ಲ ನಮ್ಗೆ. ಇವಾಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಜ್ಯುವೆಲರಿ ಎಲ್ಲ ತಂದ್ರು ಒಂಥರ ಭಯ ಅಂತ ಅನ್ಸುತ್ತೆ ನಾವು ಜರ್ನಿ ಮಾಡ್ಬೇಕಾದ್ರೆ, ಟ್ರೈನಲ್ಲಾಗ್ಲಿ ಬಸ್ಸಲ್ಲಾಗ್ಲಿ. ಅದ್ರ ಬದಲು ಈ ತರ ಹಾಕೊಂಡು ನಮ್ಗೇನು ಭಯನೂ ಅಂತ ಅನ್ಸಲ್ಲ, ನಮಗೂ ಖುಷಿನೂ ಕೂಡ ಆಗುತ್ತೆ ವೇರ್ ಮಾಡೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವೆರೈಟೀಸ್ ಈ ತರ ಆರ್ಟಿಫಿಷಿಯಲ್ ಜ್ಯುವೆಲರ್ಸು ಅಂತ ನಮ್ಮ ಅಕ್ಕನೂ ಹಂಗೆ ಹೇಳ್ತಾ ಇದ್ಲು. ಏನೋ ಮಾಡಮ್ಮ ಅಂತ ಅನ್ಕೊಂಡು ಇದು ಮಾಡಿದೆ. ಅದ್ರ ನಾನು ಅದಕ್ಕೆ ಹೇಳಿದ್ದು ಆರ್ಟಿಫಿಷಿಯಲೇ ಒಂದು ರೀತಿ ಬೆಸ್ಟು. ತಲೆ ಮೇಲೆ ಹೊಡೆದಂಗೆ ಗೋಲ್ಡ್ ಜ್ಯುವೆಲರಿನೇ. ನಮ್ಮ ಸೋಮು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಗೋಲ್ಡ್ ಜ್ಯುವೆಲರಿನೂ ಹಾಕಿದ್ದೀನಿ, ಮತ್ತೆ ಆರ್ಟಿಫಿಷಿಯಲ್ ಹಾರ ತರಿಸಿದ್ದೆ ಅದಕ್ಕೆ ಅಂತಾನೆ, ಹಬ್ಬಕ್ಕೆ ಅಂತಾನೆ ಅದನ್ನ ಹಾಕಿದ್ದೀನಿ. ನಮ್ಮ ಸೋಮ ಹೇಳ್ತಾರೆ, ನಿಖಿತಾ ಚಿನ್ನದ ಹಾರ ತೆಗ್ದ್ಬಿಡು, ಯಾಕೋ ಆರ್ಟಿಫಿಷಿಯಲ್ ಮುಂದೆ ಚಿನ್ನದ ಹಾರ ಕಾಣಿಸ್ತಾನೆ ಇಲ್ಲ ಅಂತ ಹೇಳಿದ್ರು. ಹಂಗಿತ್ತು ಅದು ಜ್ಯುವೆಲರಿ. ಸೊ ಅದಕ್ಕೇನೆ ನಾನು ಹೇಳ್ತಾ ಇರ್ತೀನಿ, ಅದೇ ಚಂದ ಆರ್ಟಿಫಿಷಿಯಲ್. ಒಂದ್ ರೀತಿ ಹೊರಗಡೆ ಹೋಗ್ತಿದೀವಿ ಅಂತ ಅಂದ್ರು ಭಯ ಇರೋದಿಲ್ಲ, ಜರ್ನಿ ಮಾಡ್ಬೇಕಾದ್ರೆ ಅದನ್ನ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು, ಏನು ಟೆನ್ಷನ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಜಾಸ್ತಿ ಗೋಲ್ಡ್ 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 ಅಂತ ಹೋಗೋದಿಲ್ಲ. ನಾನು ಆದಷ್ಟು ನನ್ನ ಅವಶ್ಯಕತೆಗೆ ಬೇಕಾಗಿರೋ ಥರ ನನ್ಗೆ ಏನು ಬೇಕು, ನನ್ಗೆ ಏನು ಆ ಟೈಮಿಗೆ ಆಸೆ ಆಗುತ್ತೆ ಅಂಥದ್ದನ್ನ ಮಾತ್ರ ನಾನು ತಗೊಳ್ತೀನಿ ಫ್ರೆಂಡ್ಸ್, ಓಕೆನಾ? ಸೊ ಓಕೆ, ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಮೇಕಪ್ ಲುಕ್ ಜೊತೆಗೆ ಜೊತೆಗೆ ನಾನು ಜ್ಯುವೆಲರಿ ಬಗ್ಗೆ ಒಂದಷ್ಟು ಮಾಹಿತಿ ನಿಮ್ಮೆಲ್ರಿಗೂ ಕ್ವಶನ್ ಮಾಡ್ತಾ ಇದ್ರಲ್ಲ, ಒಂದಷ್ಟು ಬಿಟ್ಟಿ ದುಡ್ಡು, ಶೋಕಿ ದುಡ್ಡು ಏನೇನೋ ಹೇಳ್ತಾ ಇದ್ರಲ್ವ, ಅದಕ್ಕೆ ಒಂದಷ್ಟು ಆನ್ಸರ್ ಮಾಡಬೇಕಾಗಿತ್ತು. ಆದ್ರಿಂದ ಇದನ್ನ ಡೈರೆಕ್ಟಾಗೇನೆ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇನ್ನು ನಾನು ಹೇಳ್ದಂಗೆ ನಾನು ಹೊಸ ಹೊಸ ವ್ಲಾಗ್ಸ್ಗಳು ಬರ್ತಾ ಹೋದ್, ನಾನು ಹೇಳ್ದಂಗೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದಾಗ ಅದು ಇದು ಏನೇನೋ ಇರುತ್ತೆ, ಏನೇನು ಬಿಸ್ನೆಸ್ ಅನ್ನೋದನ್ನ ಇನ್ನು ಮುಂದಿನ ವ್ಲಾಗ್ಗಳಲ್ಲೆಲ್ಲ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಓಕೆನಾ? ಒಂದಷ್ಟು ಜನ ಇದು ಮಾಡಿದಿರ, ಗೆಸ್ ಮಾಡಿದ್ದೀರಾ ಕೂಡ, ಸೊ ಗೊತ್ತಾಗುತ್ತೆ. ಇನ್ನೂ ಏನೇನೋ ಇದೆ ನನ್ನ ಪ್ಲಾನ್ಗಳು, ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಬರ್ತೀನಿ, ಓಕೆನಾ? ಸೊ ಓಕೆ, ನನ್ನ ಮಗಳು ತೋರಿಸ್ತೀನಿ ಬನ್ನಿ. ನನ್ನ ಮಗಳೂ ರೆಡಿ ಆಗಿದ್ದಾಳೆ, ಆದರೆ ತೋರಿಸಿಲ್ಲ ಪಾಪ ಅವಳನ್ನ. ಖುಷಿಮಾ ಎಲ್ಲಿದ್ದಾಳೆ? ಹಾಯ್ ಖುಷಿಮಾ, ಏನ್ ಮಾಡ್ತಾ ಇದೀಯ ಖುಷಿಯಮ್ಮ? ಅಯ್ಯೋ ನನ್ ಮುದ್ದು. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ, ಅವಳಿಗೆ ಆ ಥರ ರೆಡಿ ಮಾಡಿದ್ದೆ. ಫ್ರಾಕ್ ಹಾಕಿ ಏನು ಖುಷಿ ಗೊತ್ತಾ ಅವಳಿಗೆ, ಏನು ಹಿಂಗೆ ಅನ್ಕೊಂಡು ಹಂಗೆ ಅನ್ಕೊಂಡು ಆಟ ಆಡ್ತಾ ಇದ್ಲು ಆರಾಮಾಗಿ. ಅವಳಿಗೆ ಡ್ರೆಸ್ ನಾರ್ಮಲಾಗಿ ಪ್ಯಾಂಟು ಟೀ ಶರ್ಟ್ ಆ ಥರ ಹಾಕೋದಕ್ಕಿಂತ ಈ ಥರ ಫ್ರಾಕ್ಗಳು ಹಾಕ್ಬಿಟ್ರೆ ತುಂಬ ಖುಷಿ. ಖುಷಿ ಬಾಯ್ಲಿ ಇಲ್ತಾ ಕ್ರೀಮೆಲ್ಲ ಇಲ್ಲಿ ಬಳ್ದವಳೆ. ನಾನು ರೂಮಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ, ಇಲ್ಲೆಲ್ಲ ಕ್ರೀಮೆಲ್ಲ ಬಳ್ದು ಹಬ್ಬ ಮಾಡೋಳೆ. ಸೊ ಓಕೆ ಫ್ರೆಂಡ್ಸ್, ಆ್ಯಂಡ್ ಜೊತೆಗೆ ಈ ಸೀರೆ ಎಲ್ಲಿ ತೊಗೊಂಡ್ರಿ ನಿಖಿತಾ, ಲಿಂಕ್ ಕೊಡಿ ಅಂತ ಕೇಳೋದಾದರೆ, ಈ ಸೀರೆ ಖಂಡಿತ ನಾನು ಇಲ್ಲಿ ತೊಗೊಂಡಿರೋದಲ್ಲ, ಇದು ನಾನು ನಮ್ಮ ಆಂಟಿ ಇಬ್ಬರು ಹೋಗಿ ಭದ್ರಾವತಿನಲ್ಲಿ ತೊಗೊಂಡಿದ್ದು ಈ ಸೀರೆನ. ಇದು ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವುದೋ ಒಂದು ಸೀರೆನ, ರೇಷ್ಮೆ ಸೀರೆ ಅದೆಲ್ಲನೂ ಅಲ್ಲಿ ತಗೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೇ ಹೇಳ್ದಂಗೆ ತುಂಬ ಕಂಫರ್ಟಬಲ್ ಆಗಿದೆ, ಆರಾಮ್ ಅನಿಸ್ತಾ ಇದೆ ನನಗೂ. ದಿನ ಪೂರ ಬೇಕಾದ್ರೆ ವೇರ್ ಮಾಡ್ಬೋದು, ಆ ಥರ ಇದೆ. ಸೊ ಹಬ್ಬಕ್ಕೆ ಏನಾದರೂ ವೇರ್ ಮಾಡಬೇಕು, ಸಂಕ್ರಾಂತಿ ಹಬ್ಬಕ್ಕೆ ಏನಾದ್ರು ವೇರ್ ಮಾಡ್ಬೇಕಾದ್ರೆ ಮಾಡ್ಬೋದಾಗಿತ್ತು ಇದನ್ನು ಆರಾಮಾಗಿ. ನೋಡ್ತೀನಿ ಇವಾಗ, ಆವಾಗ ಇನ್ನೊಂದು ಸೀರೆ ಯಾವ್ದಾದ್ರು ಕಂಫರ್ಟಬಲ್ ಆಗಿರುತ್ತೆ, ಇಲ್ಲ ಇದೇ ಸೀರೆ ಉಟ್ಕೊಳ್ಳೋದೇ ದೇವಸ್ಥಾನಕ್ಕೆ ನೋಡ್ಕೊಂಡು ಮಾಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.